ಎಲ್ಲರಿಗೂ ನಮಸ್ಕಾರ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ ನಾಟ್ ಜಸ್ಟ್ ಬಿಕಾಸ್ ಈ ಥರ ಒಂದು ಹೊಸ ತಂಡ ನಮ್ಮ ಇಂಡಸ್ಟ್ರಿಯಲ್ಲಿ ಎಂಟರ್ ಆಗ್ತಿರೋದು ತುಂಬಾ ಅದ್ಭುತವಾಗಿರೋದು ಟೆಕ್ನಿಕಲ್ ಆಗಿ ಕಲರ್ಫುಲ್ ಆಗಿ ಏನೋ ಸ್ಪೆಷಲ್ ಆಗಿರೋಂಥ ಟ್ಯಾಲೆಂಟೆಡ್ ಟೀಮ್ ನಮ್ಮ ಸ್ಯಾಂಡಲ್ವುಡ್ ಎಂಟರ್ ಆಗ್ತಿದೆ ಅಂತ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಅಫ್ಕೋರ್ಸ್ ವೇದಾಸ್ ಅಂಡ್ ಫಿ ನೈಟ್ ಪಿಕ್ಚರ್ಸ್ ನಿಮ್ಗೆ ಎಲ್ರಿಗೂ ಸರ್ ನಿಮಗೂ ಮತ್ತೆ ನಿಮಗೂ ನೀವು ಇಬ್ಬರಿಗೂ ಆಲ್ ದಾಕ್ ಇಷ್ಟಪಡ್ತೀನಿ ಯಾಕಂದರೆ ಒಂದು ಸಿನಿಮಾ ಮಾಡಬೇಕು ಅಂದರೆ ಒಂದು ಇಂಡಸ್ಟ್ರಿಯಲ್ಲಿ ಹೊಸದಾಗಿ ನಿಜವಾಗ್ಲೂ ಚಾಲೆಂಜಿಂಗ್ ಕೆಲಸ ಸೊ ಇಂಥ ಒಂದು ಸಮಯದಲ್ಲಿ ನೀವು ಸಿನಿಮಾಗಳು ಮಾಡಬೇಕು ಅಂತ ಬಂದಿದ್ದೀರಾ ಅಂದರೆ ನಿಮಗೆ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ನೀವು ಇನ್ನೂ ಸಾಕಷ್ಟು ಸಿನಿಮಾ ಮಾಡಿ ಯಾಕಂದರೆ ನಾನು ಕೂಡ ಐ ವರ್ಕ್ ಟು ದ ಲಾ ಆಫ್ ಪೀಪಲ್ ಓವರ್ ದಿ ಇಯರ್ಸ್ ಇನ್ ದಿ ಇಂಡಸ್ಟ್ರಿ ಆ್ಯಂಡ್ ಹೊಸದಾಗಿ ಒಂದು ಪ್ರಯತ್ನ ಮಾಡಬೇಕು ಅಂದರೆ ನಿಜವಾಗ್ಲೂ ಈಸಿ ಇಲ್ಲ ಸೊ ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ನಾನು ಆಫ್ ಕೋರ್ಸ್ ದ ಡೈರೆಕ್ಟರ್ ಚೆನ್ನಾಗಿ ತುಂಬ ಅದ್ಭುತವಾಗಿರೋ ಕೆಲಸ ಮಾಡಿದ್ದೀರಾ ನೀವು ಗಾಡ್ ಬ್ಲೆಸ್ ಯು ಆ್ಯಂಡ್ ಶಾರ್ಟ್ ಫಿಲ್ಮ್ಸ್ ಮಾಡೋದು ಬೇರೆ ಫೀಚರ್ ಫಿಲ್ಮ್ಸ್ ಮಾಡೋದು ಬೇರೆ ಅದರಲ್ಲಿ ಎಷ್ಟು ವ್ಯತ್ಯಾಸ ಇದೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನನ್ಗೆ ಗೊತ್ತಿದೆ ನಾನು ವರ್ಕಿಂಗ್ ವಿತ್ ನೋಡಿದೀನಿ ಎಕ್ಸ್ಕ್ಲೂಸಿವ್ ಸೊ ದಯವಿಟ್ಟು ಈ ಹೊಸ ಪ್ರೊಡ್ಯೂಸರ್ಸ್ ನಿಮಗೆ ಒಳ್ಳೇದಾಗಲಿ ಅಂಡ್ ಎಲ್ಲರೂ ಅವ್ರಿಗೆ ಸಪೋರ್ಟ್ ಕೊಡಬೇಕು ಎಲ್ಲರೂ ಅವ್ರಿಗೆ ಒಂದು ಪ್ರೋತ್ಸಾಹ ಪ್ರೀತಿ ಕೊಡಬೇಕು ಐ ತಿಂಕ್ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಬೇರೆ ಇಂಡಸ್ಟ್ರೀಸ್ಗಿಂತ ಒಂದು ಸ್ಪೆಷಲ್ ಮಾತ್ ಒಂದು ಸ್ಪೆಷಲ್ ಫೀಚರ್ ಏನಿದೆ ಅಂದ್ರೆ ನಾವು ಹೊಸೊಬ್ರನ್ನ ತುಂಬಾನೇ ಪ್ರೋತ್ಸಾಹ ಮಾಡ್ತೀವಿ ಅಂಡ್ ಐ ಥಿಂಕ್ ಆ ಒಂದು ವೇಳೆ ನೋಡಿದ್ರೆ ದಿಸ್ ಇಂಡಸ್ಟ್ರಿ ಕರ್ನಾಟಕದಲ್ಲಿ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ದಿ ಮೋಸ್ಟ್ सक्ಸೆಸ್ ರೇಟ್ ಆಫ್ ನ್ಯೂಕಮರ್ಸ್ ಇಸ್ ಪ್ರೆಸೆಂಟ್ ಸೋ ಅದಕ್ಕೆ ಒಂದು ಜೋರಾಗಿ ಚಪ್ಪಾಳಿ ಬಂದು ಕರ್ನಾಟಕದಂತಹ ದೊಡ್ಡ ಕ್ಷೇತ್ರದಲ್ಲಿ ಹೊಸ ಡೈರೆಕ್ಟರ್ಸ್ ಪ್ರೊಡ್ಯೂಸರ್ಸ್ ಗೆ ತುಂಬಾನೇ ಅವಕಾಶ ಇದೆ ಅಂಡ್ ಆಫ್ ಕಾಸ್ కమిಂಗ್ ಟು ರಾಜ್ ಐ ಹ್ಯಾವ್ seen your journey I have worked with you previously so ತುಂಬಾ ಹೆಮ್ಮೆ ಅನ್ಸುತ್ತೆ when i see you doing different characters ನಾನು ಯಾವತ್ತೂ ಅಫ್ಕೋರ್ಸ್ ಎಲ್ಲರೂ ಗೊತ್ತಿರೋ ಹಾಗೆ ಕನ್ ಸ್ಪೆಷಲ್ ಇನ್ ಗಜರಾಮ ವೀಡ್ ಎಡ್ ದ ಸಾಂಗ್ ಚೆಗ್ಯದ ಅವ್ರ ಹತ್ರ ಮಾತಾಡಿದಾಗ ಆಲ್ವೇಸ್ ಕೆಪ್ ಟ್ಯಾಲಿಂಗ್ ದೆಮ್ ದಟ್ ಯು ನೋ ಯಂಗರ್ ಆ್ಯಕ್ಟರ್ಸ್ ನೀಡ್ ಟು ಎಕ್ಸ್ಪೆರಿಮೆಂಟ್ ಆನ್ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ರೋಲ್ಸ್ ನಾವು ಒಂದೇ ರೀತಿಯಾದ ಪಾತ್ರಗಳು ಮಾಡ್ತಾ ಹೋದರೆ ಬ ಆಗೋಗುತ್ತೆ ಎಲ್ಲೋ ನಮಗೂ ಆಡಿಯನ್ಸಸ್ ಕೂಡ ಸೊ ಒಬ್ಬ ಆಕ್ಟರ್ ಆಗಿ ಬೇರೆ ಬೇರೆ ಪಾತ್ರಗಳ್ನ ಎಕ್ಸ್ಪ್ಲೋರ್ ಮಾಡೋದ್ರ ಒಂದು ರಿಸ್ಕ್ ಆಫ್ ಕೋರ್ಸ್ ಇದ್ದೆ ಬಿಕಾಸ್ ಒನ್ಸ್ ಯುರ್ ಎಸ್ಟ್ಯಾಪ್ಲಿಶ್ ನ ಸರಟನ್ फॉर्म जन बेतिया एक्सेप्ट कुतूहल बट आज एक्सपेरीमेंट रियली प्रउडो दस गिव यू दूर्ड इमु बरता समय द मोस्ट एंड यू लूड एंड जॉब सूपर प्रौड्ता बोत द गर्ल दिव्याल मंजू सर विशी आगते हैं ಇದೇ ರೀತಿಯಲ್ಲಿ ಸಾಕಷ್ಟು ದಯವಿಟ್ಟು ಥಿಯೇಟರ್ಸ್ ಅಲ್ಲಿ ಹೋಗಿ ನೋಡಿ ನಾಟ್ ಜಸ್ಟ್ ಮೈ ಪರ್ಸನಲ್ ರಿಕ್ವೆಸ್ಟ್ ಎಲ್ರಿಗೂ ಈ ಒಂದು ಇಂಡಸ್ಟ್ರಿ ನಾವು ಒಬ್ರೊಬ್ರು ಕೈ ಇಟ್ಕೊಂಡು ಮುಂದೆ ಹೋದ್ರೆ ಮಾತ್ರ ನಾವು ಸಕ್ಸಸ್ ಆಗೋ ಸಾಧ್ಯ ಅಂತ ಒಂದೇ ಒಂದು ಚಿಕ್ಕ ಮಾತು ಹೇಳಕ್ ಇಷ್ಟಪಡ್ತೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಒಳ್ಳೇದಾಗ್ಲಿ ಅಂಡ್ ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ಪ್ಲೀಸ್ ವಾಚ್ ದ ಫಿಲ್ಮ್ ಇನ್ ಥಿಯೇಟರ್ಸ್ ಒನ್ ನೈನ್ಟೀನ್ ಜುಲೈ ನಮಸ್ಕಾರ Really, thank you thank you so much Hi. i was speaking about the team but uh, one of the most amazing actor producers we have in sandalwood right now is Dhananjay. and i'm really happy to see his journey as an actor as well from uh, now Munche, and when we met uh, we were just get entering the industry to becoming one of the most established stars we have in the country today I'm super proud of you my journey share them thank you thank you so much